ಕರೇಗುಡ್ಡ ಮಹಾಂತೇಶ್ವರ ಮಠದ ಕರ್ತೃಗದ್ದಿಗೆಯಲ್ಲಿ ಮತ್ತು ಅಂಬನ ಸನ್ನಿಧಾನದಲ್ಲಿ ನಮಸ್ಕಾರವನ್ನು ಸಮರ್ಪಣೆ ಮಾಡಿ, ಪರಮಪೂಜ್ಯರ ರಜತ ಪಟ್ಟಾಧಿಕಾರ ಮಹೋತ್ಸವದ ವೇದಿಕೆಯ ಮೇಲೆ ವಿರಾಜಮಾನರಾಗಿರುವ ಶಿರಹಟ್ಟಿಯ ಜಗದ್ಗುರು ಮಹಾಸನ್ನಿಧಿಯವರಲ್ಲಿ, ಒಳಬಳ್ಳಾರಿಯ ಪರಮಪೂಜ್ಯರಲ್ಲಿ, ವೇದಿಕೆಯ ಮೇಲಿರುವ ಸರ್ವ ಪೂಜ್ಯರಲ್ಲಿ ಶರಣುಗಳನ್ನು ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ತಾಯಂದಿರೇ, ಮುದ್ದು ಮಕ್ಕಳೇ, ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ನಮಸ್ಕಾರ. ಬಹಳ ವಿಶೇಷವಾದಂಥ ಕಾರ್ಯಕ್ರಮ. ಪರಮಪೂಜ್ಯರು ಹೇಗಿದ್ದಾರೆ ಅಂತ ಕೇಳಿದರೆ, ಸರಳತೆಗೆ ಇನ್ನೊಂದು ಹೆಸರು ಯಾರಾದರೂ ಇದ್ದರೆ ಅದು ಕರೆಗುಡ್ಡದ ಪರಮಪೂಜ್ಯ ತಾತನವರು ಅಂತಂದರೆ ತಪ್ಪಾಗೋದಿಲ್ಲ. ಒಂದು ಕಡೆ ಒಂದು ಸುಭಾಷಿತಕಾರ ಒಂದು ಮಾತು ಬರೀತಾನೆ, ಗುರುವೋ ವಿರಳಾ ಸಂತಿ ಶಿಷ್ಯ ವಿತ್ತಾಪಕಾರಕಾಹ ಅಂತ ಬರೀತಾನೆ. ಅಂದರೆ ಇವತ್ತಿನ ದಿನಮಾನಗಳಾಗ ಶಿಷ್ಯರು ಹೆಂಗದಾರ ಅಂತ ಕೇಳಿದ್ರೆ, ಗುರುವಿನ ಹತ್ರ ಬಂದು ನಾನೊಂದು ದೊಡ್ಡ ಮೈನ್ಸಿನ ಓನರ್ ಆಗಬೇಕಪ್ಪ, ನನಗೊಂದು ಆಶೀರ್ವಾದ ಅದು ಮಾಡೋ ಅಂತ ಕೇಳುವಂಥ ಭಕ್ತರು ಭಾಳ ಜನ ಅದಾರ. ಆದರೆ ನಿಜವಾದ ಗುರು, ಯೋಗ್ಯವಾದ ಗುರು ಹೇಗಿರ್ತಾನಂತ ಕೇಳಿದರೆ, ನೀನು ದೊಡ್ಡ ಮೈನ್ಸಿನ ಓನರ್ ಹಾಕಿಂತ ಮೊದಲು ನಿನ್ನ ಮನಸ್ಸಿನ ಓನರ್ ಆಗುವಂತ ಯಾರು ಆಶೀರ್ವಾದ ಮಾಡ್ತಾರಲ್ಲ ಅವರು ನಿಜವಾದ ಗುರುಗಳು, ಅವರು ಯೋಗ್ಯವಾದ ಗುರುಗಳು. ಅಂಥ ಗುರುಗಳು ಯಾರಾದರೂ ಇದ್ದರೆ ಕರೆಗುಡ್ಡದ ಪರಮ ಪೂಜ್ಯ ತಾತನವರು ಅಂತಂದರೆ ತಪ್ಪಾಗೋದಿಲ್ಲ. ಆತ ಮುಂದುವರೆದು ಇನ್ನೊಂದು ಮಾತು ಹೇಳ್ತಾನೆ ದಾರ್ಶನಿಕ, ಶಿಷ್ಯೋ ವಿರಳ ಸಂತಿ ಗುರು ಇತ್ತಾಪ ಆರಕಾಹ ಅಂತ ಹೇಳ್ತಾನೆ. ಇವತ್ತಿನ ದಿನಮಾನದೊಳಗೆ ಗುರು ಹೆಂಗದಾರ ಅಂತ ಕೇಳಿದ್ರೆ, ಯಾರು ಜಾಸ್ತಿ ಅವ್ರಿಗೆ ದುಡ್ಡು ಕೊಡ್ತಾರ ಅವರು ಅವ್ರಿಗೆ ಶಿಷ್ಯ. ಆದರೆ ನಿಜವಾದ ಗುರು, ಯೋಗ್ಯವಾದ ಗುರು ಹೇಗಿರ್ತಾನೆ ಅಂತ ಕೇಳಿದ್ರೆ, ನೀವು 1 ರೂಪಾಯಿ ಕೊಟ್ಟು ನಮಸ್ಕಾರ ಮಾಡ್ತೀರಿ, 10 ರೂಪಾಯಿ ಕೊಟ್ಟು ನಮಸ್ಕಾರ ಮಾಡ್ತೀರಿ, 100 ರೂಪಾಯಿ ಕೊಟ್ಟು ನಮಸ್ಕಾರ ಮಾಡ್ತೀರಿ, 1000 ಕೊಟ್ಟು ನಮಸ್ಕಾರ ಮಾಡ್ತೀರಿ, 1 ಲಕ್ಷ ಕೊಟ್ಟು ನಮಸ್ಕಾರ ಮಾಡ್ತೀರಿ. ಇದ್ರಾಗ ಯಾರ ಭಕ್ತಿ ಶ್ರೇಷ್ಠ ಅಂದರೆ ನೀವೇನಂತೀರಿ? 1 ಲಕ್ಷ ಕೊಟ್ಟವ ದೊಡ್ಡವ ಅಂತೀರಿ. ಆದರೆ ನಿಜವಾದ ಗುರು, ಯೋಗ್ಯವಾದ ಗುರು ಹೇಗಿರ್ತಾನೆ ಅಂತ ಕೇಳಿದರೆ, 1 ಲಕ್ಷ ಕೊಟ್ಟವನಿಗೆ ಏನು ಆಶೀರ್ವಾದ ಮಾಡ್ತಾನಲ್ಲ, ಅದೇ ಆಶೀರ್ವಾದವನ್ನು 1000 ರೂಪಾಯಿ ಕೊಟ್ಟವನಿಗೂ, 100 ರೂಪಾಯಿ ಕೊಟ್ಟವನಿಗೂ, 1 ರೂಪಾಯಿ ಕೊಟ್ಟವನಿಗೂ, ಏನೂ ಕೊಡದೆ ನಮಸ್ಕಾರ ಮಾಡಿದವನಿಗೂ, ನಮಸ್ಕಾರ ಮಾಡದೆ ದೂರ ನಿಂತು ಕೈ ಮುಗಿದವನಿಗೂ ಅದೇ ಆಶೀರ್ವಾದ ಯಾರು ಮಾಡ್ತಾರಲ್ಲ ಅವರು ನಿಜವಾದ ಗುರುಗಳು, ಅವರು ಯೋಗ್ಯವಾದ ಗುರುಗಳು. ಅಂಥವ್ರು ಯಾರಾದರೂ ಇದ್ದರೆ ನಮ್ಮ ಕರೆಗುಡ್ಡದ ಪರಮ ಪೂಜ್ಯ ತಾತನವರು. ಅವರು ಸರಳತೆಗೆ ಇನ್ನೊಂದು ಹೆಸರೇ ಕರೆಗುಡ್ಡದ ಪರಮ ಪೂಜ್ಯ ತಾತನವರು ಅಂತಂದರೆ ತಪ್ಪಾಗೋದಿಲ್ಲ. ಅಂಥ ಪರಮ ಪೂಜ್ಯರ ಒಂದು 20 ರಜತ ಮಹೋತ್ಸವದ ಪಟ್ಟಾಧಿಕಾರ ಕಾರ್ಯಕ್ರಮವನ್ನು ತಾವೆಲ್ಲರೂ ಏರ್ಪಾಡು ಮಾಡಿದ್ದೀರಿ. ಈ ಕಾರ್ಯಕ್ರಮವನ್ನು ನೋಡಿ ನಮಗೆಲ್ಲ ಬಹಳ ಸಂತೋಷ ಆಗಿದೆ. ಪರಮ ಪೂಜ್ಯರು ಇನ್ನೂ ನೂರಾರು ವರ್ಷಗಳ ಕಾಲ ನಮ್ಮ ಮಧ್ಯೆ ಇದ್ದು ನಮಗೂ ನಿಮಗೆಲ್ಲರಿಗೂ ಕೂಡ ಆಶೀರ್ವಾದ ಮಾಡುವಂಥದ್ದು ಆಗಲಿ ಅನ್ನುವಂಥ ಮಾತುಗಳನ್ನು ಹೇಳಿ ನಮ್ಮ ಮಾತುಗಳಿಂದ ವಿರಮಿಸ್ತೇವೆ. ನಮಸ್ಕಾರ.